ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇಂದಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಫ್ರೆಂಡ್ಸ್ ನೀರುಮಾರ್ಗ ಇದರ ಏಳನೇ ವಾರ್ಷಿಕೋತ್ಸವದ ಸಮಾರಂಭದ ಕುರಿತು. ನಾನು ಹರೀಶ್ ನೀರ್ಮಾರ್ಗ, ಸಮಿತಿಯ ಸದಸ್ಯ. ನನ್ನ ಜೊತೆ ಇದ್ದಾರೆ ಸ್ಥಾ ಫ್ರೆಂಡ್ಸ್ ನೀರ್ಮಾರ್ಗದ ಸ್ಥಾಪಕ ಅಧ್ಯಕ್ಷರು ಹಾಗೂ ಅಧ್ಯಕ್ಷರು ಆಗಿರುವ ಶ್ರೀ ಸುರೇಶ್ ಮಾಣೂರ್ ಇವರು, ನಮ್ಮ ಸಮಿತಿಯ ಕಾರ್ಯದರ್ಶಿಯಾಗಿರುವ ಸುಧೀರ್ ಹಾಗೂ ಸದಸ್ಯರಾಗಿರುವ ಉದಯ್ ಕುಮಾರ್, ಸಂತೋಷ್, ಕಿಶೋರ್ ಹಾಗೂ ಕರುಣಾಕರ್ ಇವರು. ಮಂಗಳೂರಿನಲ್ಲಿ ಅಶಕ್ತರ ಸೇವೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸುತ್ತಾ ಬಂದಿರುವ ಫ್ರೆಂಡ್ಸ್ ನೀರುಮಾರ್ಗ ಇದರ ಏಳನೇ ವಾರ್ಷಿಕೋತ್ಸವದ ಸಮಾರಂಭವು ಇದೇ ಬರುವ ತಾರೀಕು ಜನವರಿ ನಾಲ್ಕರಂದು ಭಾನುವಾರ ನೀರುಮಾರ್ಗ ಸೇವಾ ಸಹಕಾರಿ ಬ್ಯಾಂಕ್ ಮುಂಭಾಗದಲ್ಲಿ ನಡೆಯಲಿದೆ. ಅಂದು ಅಶಕ್ತ ಕುಟುಂಬಗಳಿಗೆ ಆರೋಗ್ಯ ನಿಧಿ ವಿತರಣೆ, ಮಾಸಿಕ ಯೋಜನೆಯಲ್ಲಿ ಬಡ ಕುಟುಂಬಗಳಿಗೆ ದಿನ ಸಾಮಗ್ರಿ ಕಿಟ್ ವಿತರಣೆ, ಸಾಧಕರಿಗೆ ಸನ್ಮಾನ, ಸಾಂಸ್ಕೃತಿಕ ಸಂಭ್ರಮ ಹಾಗೂ ತಾರಾ ಸಮಾಗಮ ನಡೆಯಲಿದೆ. ಅಂದಿನ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ಮಂಗಳೂರಿನ ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರು ವಹಿಸಲಿದ್ದಾರೆ. ಕಾರ್ಯಕ್ರಮವನ್ನು ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂಡಳಿ ನೀರುಮಾರ್ಗ ಇದರ ಗೌರವ ಅಧ್ಯಕ್ಷರಾಗಿರುವ ಶ್ರೀ ಪ್ರೇಮ್ಚಂದ್ ಭಟ್ ಅವರು, ಶ್ರೀ ಸುಬ್ರಾಯ ದೇವಸ್ಥಾನ ಮಾಣೂರು ಇದರ ಮುಕ್ತೇಸರರಾಗಿರುವ ಶ್ರೀ ಉಮಾನಾಥ್ ಸುವರ್ಣ ಇವರು, ಸಂಗಮ್ ಜ್ಯುವೆಲರ್ಸ್ ಇದರ ಮಾಲಕರಾದ ಶ್ರೀ ರಮೇಶ್ ಆಚಾರ್ಯರವರು, ಶ್ರೀ ಯಜ್ಞೇಶ್ ಬರ್ಕೆ ಅವರು, ಶ್ರೀ ಸಂತೋಷ್ ಶೆಟ್ಟಿ ಪೊಳಲಿ ಇವರು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಗಿರಿಧರ್ ಶೆಟ್ಟಿ, proprietor real Sagar really realty promotions, ಕೊಟ್ಟಾರ ನೀರ್, ಮಂಗಳೂರು, ಶ್ರೀ ಅಜಿತ್ ಕುಮಾರ್ ಶೆಟ್ಟಿ ಅಡ್ಯಾರ್ಗುತ್ತು, ಕಾರ್ಯದರ್ಶಿ, ಅಡ್ಯಾರ್ ಮಹಾಶಕ್ತಿ ಕೇಂದ್ರ, ಭಾರತೀಯ ಜನತಾ ಪಾರ್ಟಿ, ಶ್ರೀ ಮಹೇಶ್ ಪ್ರಸಾದ್ ಗುಡ್ಡೆತೋಟ, ಜೀರ್ಣೋದ್ಧಾರ ಸಮಿತಿ ಸದಸ್ಯರು, ಶ್ರೀ ಸೂರ್ಯನಾರಾಯಣ ದೇವಸ್ಥಾನ ಮರೋಳಿ, ಶ್ರೀ ಶೇಷಾದ್ರಿ ಭಟ್, ಅಧ್ಯಕ್ಷರು, ಶ್ರೀ ಉಮಾಮಹೇಶ್ವರ ದೇವಸ್ಥಾನ ಪೆದಮಲೆ ನೀರುಮಾರ್ಗ, ಶ್ರೀ ಜಯರಾಮ್ ಶೆಟ್ಟಿ, ಅಗ್ರಜ ಅಪಾರ್ಟ್ಮೆಂಟ್ ನೀರುಮಾರ್ಗ, ಶ್ರೀ ಕರುಣಾಕರ, ಮಾಲಕರು, ಕ್ಲಾಸಿಕ್ ಹೇರ್ ಡ್ರೆಸ್ಸರ್ಸ್ ನೀರುಮಾರ್ಗ ಮತ್ತು ಪಾಲ್ದಾನೆ, ಶ್ರೀ ಜಯಂತ್ ಅಮೀನ್ ಕೋರೆಟ್ಟು, ಅಧ್ಯಕ್ಷರು, ಶ್ರೀ ವಿಘ್ನೇಶ್ವರ ಗ್ರಾಮೀಣಾಭಿವೃದ್ಧಿ ಸೇವಾ ಸಮಿತಿ ರಿಜಿಸ್ಟರ್ಡ್ ಪಡುಬೊಣ್ಣಂತಿಲ, ಶ್ರೀ ಫ್ರಾನ್ಸಿಸ್ ರಸ್ಕೀನಾ, ಶಿಪ್ಪಿಂಗ್ ಲಾಜಿಸ್ಟಿಕ್ ಉದ್ಯಮಿ, ಮುಂಬೈ ಕೆಲ್ರೈ, ಶ್ರೀ ಕಿಶೋರ್ ಅಮೀನ್, ಸೂರ್ಯನಗರ V three car Max Bikarnakatte, Shri Vivek Kotian, Kandevu Kodakal, Shri Devadas Padavu ಮಿತ್, ಗುರಿಕಾರರು, ಶ್ರೀ ಕೋರ್ದಬ್ಬು ದೈವಸ್ಥಾನ ಶಾಂತಿಗುರಿ ನೀರುಮಾರ್ಗ, ಶ್ರೀ ಮೋಹನ್ ಪಚ್ಚನಾಡಿ ಸಮಾಜ ಸೇವಕರು, ಶ್ರೀ ನಾರಾಯಣ್ ಪೂಜಾರಿ ಅಧ್ಯಕ್ಷರು ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸಂಘ ನೀರುಮಾರ್ಗ, ಶ್ರೀ ರಾಧಾಕೃಷ್ಣ ರಾಮರಬೈಲ್ ಅಧ್ಯಕ್ಷರು ಶ್ರೀ ಭಗವತಿ ಮಲಯಾಳಿ ಬಿಲ್ಲವ ಸೇವಾ ಟ್ರಸ್ಟ್ ನೀರುಮಾರ್ಗ, ಶ್ರೀ ಮನೋಜ್ ಪೂಜಾರಿ ಅಧ್ಯಕ್ಷರು ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಡ್ಯಾರ್ ಪದವ್, ಶ್ರೀ ಮೈಕಲ್ ಆಂಥೋನಿ ಮಾಲಕರು ಲವ್ ಬರ್ಡ್ಸ್ ಕ್ಯಾಟರಿಂಗ್ ಕೆಲ್ರೈ, ಶ್ರೀ ಉದಯ್ ಕುಮಾರ್ ಕುಡುಪು ಉಪಾಧ್ಯಕ್ಷರು ಸೇವಾ ಸಹಕಾರಿ ಬ್ಯಾಂಕ್ ನೀರುಮಾರ್ಗ, ಶ್ರೀ ಗೋಪಾಲ್ ಎನ್ ಸ್ಕಂದಶ್ರೀ ಸೇವಾ ಸಮಿತಿ ನೀರುಮಾರ್ಗ, ಸರಳ ಎಂ ಉರ್ವಸ್ಟೋರ್ ಸಮಾಜ ಸೇವಕಿ, ಶ್ರೀಮತಿ ಶ್ರುತಿ ಯೋಗೀಶ್ ಸೇವಾ ದೀಕ್ಷಿತರು ಒಡಿಯೂರು ವಿಕಾಸ ಯೋಜನೆ ನೀರುಮಾರ್ಗ ವಲಯ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಸೊ ನಮ್ಮ ಕಾರ್ಯಕ್ರಮದ ವಿವರಗಳು ಹೀಗಿವೆ. ರಾತ್ರಿ ಏಳು ಗಂಟೆಯಿಂದ ಸ್ಥಳೀಯ ಪ್ರತಿಭೆಗಳಿಂದ ಫಿಲ್ಮ್ ಡ್ಯಾನ್ಸ್, ಎಂಟು ಮೂವತ್ತರಿಂದ ಸಭಾ ಕಾರ್ಯಕ್ರಮ, ನಂತರ ಸಾಧಕರಿಗೆ ಸನ್ಮಾನ, ಒಂಬತ್ತು ಮೂವತ್ತರಿಂದ ಶಾರದಾ ಆರ್ಟ್ಸ್ ಕಲಾವಿದರು ರಿಜಿಸ್ಟರ್ಡ್ ಮಂಜೇಶ್ವರ ಅಭಿನಯಿಸುವ ಗಡಿನಾಡ ಕಲಾನಿಧಿ ಕೃಷ್ಣ ಮಂಜೇಶ್ವರ ಸಾರಥ್ಯದಲ್ಲಿ ಜೆ ಪಿ ತುಮಿನಾಡು ರಚಿಸಿ ನಿರ್ದೇಶಿಸಿದ ಕತೆ ಎಡ್ಡೆಂಡು ಕಾರ್ಯಕ್ರಮ ನಡೆಯಲಿದೆ. ನಮ್ಮ ಫ್ರೆಂಡ್ಸ್ ನೀರ್ಮಾರ್ಗ ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯಿಂದ ಅನಾರೋಗ್ಯತ ಅನಾರೋಗ್ಯ ಪೀಡಿತರಿಗೆ ಧನ ಸಹಾಯ, ಅಶಕ್ತರಿಗೆ ಅಕ್ಕಿ ವಿತರಣೆ, ನೀರಿನ ಅಭಾವ ಸಮಯದಲ್ಲಿ ಉಚಿತ ನೀರು ವಿತರಣೆ, ವೃದ್ಧಾಶ್ರಮ ಹಾಗೂ ಅನಾಥಾಶ್ರಮಗಳಿಗೆ ಅನ್ನದಾನ ಸೇವೆ, ವಸತಿ ನಿರ್ವಹಣೆ ಸ ನಿರ್ಮಾಣಕ್ಕೆ ಸಹಾಯ, ರಕ್ತದಾನ ಸೇವೆ ಇಂತಹ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾವು ನಡೆಸುತ್ತಾ ಬಂದಿದ್ದೇವೆ. ನಮ್ಮ ಸಮಿತಿಯ ಸದಸ್ಯರು ತಮ್ಮ ಹುಟ್ಟುಹಬ್ಬವನ್ನು ಅಥವಾ ಇನ್ನಿತರೆ ಶುಭ ಸಮಾರಂಭಗಳನ್ನು ಯಾವುದೇ ಸಮಯದಲ್ಲಿ ನಮ್ಮ ಈ ವೃದ್ಧಾಶ್ರಮ ಅಥವಾ ಅನಾಥಾಶ್ರಮದಲ್ಲಿ ಆಚರಿಸುವ ಮೂಲಕ ನಾವೊಂದು ಸಮಾಜಕ್ಕೆ ಒಂದು ಮಾದರಿಯಾಗಿದ್ದೇವೆ. ಸೊ ಇದರಿಂದ ಪ್ರೇರಿತಗೊಂಡು ಅನೇಕ ಯುವಕರು, ನಮ್ಮ ಊರಿನ ಅನೇಕ ಯುವಕರು ತಮ್ಮ ಹುಟ್ಟುಹಬ್ಬಗಳನ್ನು ವೃದ್ಧಾಶ್ರಮದಲ್ಲಿ ಆಚರಿಸುವ ಮೂಲಕ ನಮ್ಮ ಜೊತೆ ಕೈ ಜೋಡಿಸುವ ಇರುವುದು ನಮಗೆ ತುಂಬ ಹೆಮ್ಮೆಯ ವಿಷಯ. ಸೊ ಹಾಗಾಗಿ ಇದೇ ಬರುವ ತಾರೀಕು ಜನವರಿ ನಾಲ್ಕರಂದು ನಡೆಯುವ ನಮ್ಮ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಧನ್ಯವಾದಗಳು.